ಸ್ನೇಹಿತರೆ, ನಾಳೆ ವೈಶಾಖ ಶುದ್ಧ ಪೌರ್ಣಮಿ. ಅತ್ಯಂತ ಶಕ್ತಿಯುತವಾದಂಥ ಪೌರ್ಣಮಿಗಳಲ್ಲಿ ಇದು ಕೂಡ ಒಂದು. ಈ ವೈಶಾಖ ಶುದ್ಧ ಪೌರ್ಣಮಿ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂತಹ ದಿನ. ಈ ಪೌರ್ಣಮಿಯ ದಿನ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ವಿಳೆದೆಲೆಯಿಂದ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ. ವಿಳೆದೆಲೆಗೆ ಈ ಒಂದು ಬೀಜ ಮಂತ್ರವನ್ನು ಬರೆದು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟೋದ್ರಿಂದ ಸಕಲ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ, ಮನೆಯಲ್ಲಿರುವ ದಾರಿದ್ರ್ಯ ನಿವಾರಣೆಯಾಗುತ್ತೆ. ಲಕ್ಷ್ಮಿ ನಿಮ್ಮನ್ನು ಅನುಗ್ರಹಿಸ್ತಾಳೆ. ಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಸದಾಕಾಲ ಕುಳಿತುಕೊಂಡು ನಿಮ್ಮನ್ನು ಆಶೀರ್ವದಿಸ್ತಾಳೆ. ಸ್ನೇಹಿತರೆ, ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೈಶಾಖ ಶುದ್ಧ ಪೌರ್ಣಮಿ ಅತ್ಯಂತ ಶಕ್ತಿಯುತವಾದಂಥ ಪೌರ್ಣಮಿ. ಈ ಪೌರ್ಣಮಿಯ ದಿನ ಅತೀ ಶೀಘ್ರವಾಗಿ ಎದ್ದೇಳಬೇಕಾಗುತ್ತೆ. ಸೂರ್ಯೋದಯಕ್ಕೂ ಮುನ್ನ ಎದ್ದು ಮನೆಯ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಅರಿಶಿನ ಕುಂಕುಮವನ್ನು ಹೊಸ್ತಿಲಿಗಿಟ್ಟು ರಂಗೋಲಿಯಿಂದ ಅಲಂಕರಿಸ್ಕೊಳ್ಳಿ. ಹಾಗೆಯೇ ಮನೆಯನ್ನು ಒರೆಸುವಂತಹ ಸಂದರ್ಭದಲ್ಲಿ ಸ್ವಲ್ಪ ಕಲ್ಲುಪ್ಪು ಅರಿಶಿಣವನ್ನು ಹಾಕ್ಕೊಂಡು ಮನೆಯನ್ನು ಒರೆಸ್ಕೊಳ್ಳಿ. ಈ ರೀತಿ ನೆಲ ಒರೆಸ್ಕೊಳ್ಳೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿ ದಾರಿದ್ರ್ಯ ಇತ್ತು, ಕೆಟ್ಟ ಶಕ್ತಿಗಳಿತ್ತು ಅಂತಂದರೆ ಕಣ್ಣಿಗೆ ಕಾಣದಂಥ ಅಗೋಚರ ಶಕ್ತಿಗಳು ಮನೆಯಲ್ಲಿ ಇರುತ್ತೆ ಸ್ನೇಹಿತರೆ. ನಿಮಗೆ ವಿಪರೀತ ಹಣಕಾಸು ಸಮಸ್ಯೆ ಆಗ್ತದೆ, ಕಷ್ಟಗಳು ಬರ್ತದೆ, ಅನಾರೋಗ್ಯ ಸಮಸ್ಯೆ ಆಗ್ತದೆ, ಸರಿಯಾಗಿ ನಿದ್ರೆ ಬರ್ತಾಯಿಲ್ಲ, ಮನೆಯಲ್ಲಿ ಜಗಳಗಳಾಗ್ತಾ ಇದೆ, ನೆಮ್ಮದಿ ಅನ್ನೋದಿಲ್ಲ, ಸಾಲ ಬಾಧೆಗಳಾಗ್ತದೆ, ಮಕ್ಕಳ ಏಳಿಗೆಯಲ್ಲಿ ಬೆಳವಣಿಗೆ ಇಲ್ಲ, ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಇಲ್ಲ, ಕೌಟುಂಬಿಕ ಕಲಹಗಳಾಗ್ತಾ ಇದೆ, ಸಂಸಾರದಲ್ಲಿ ಎಲ್ಲವೂ ಕೂಡ ಎಡರು ತೊಡರುಗಳಾಗ್ತಾ ಇದೆ ಅಂತಂದರೆ ಕಣ್ಣಿಗೆ ಕಾಣದ ಅಗೋಚರ ಶಕ್ತಿಗಳು ಮನೆಯಲ್ಲಿ ಇರುತ್ತೆ ಸ್ನೇಹಿತರೆ. ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಈ ರೀತಿಯಾದ ಸಮಸ್ಯೆಗಳನ್ನೆಲ್ಲ ತಂದೊದಗಿಸ್ತಾ ಇರುತ್ತೆ. ಹೀಗಿರ್ಬೇಕಾದ್ರೆ ನಾವು ಈ ಒಂದು ಅದ್ಭುತವಾದಂಥ ಪೌರ್ಣಮಿ ಹುಣ್ಣಿಮೆಗಳಲ್ಲಿ, ವಾರಗಳಲ್ಲಿ, ಶುಕ್ರವಾರ, ಸೋಮವಾರ, ಮಂಗಳವಾರ, ಈ ರೀತಿ ವಾರದ ದಿನಗಳಲ್ಲಿ ಸ್ವಲ್ಪ ನೆಲ ಒರೆಸುವ ನೀರಿಗೆ ಒಂದು ಸ್ಪೂನಷ್ಟು ಕಲ್ಲುಪ್ಪು, ಒಂದು ಸ್ಪೂನಷ್ಟು ಅರಿಶಿಣವನ್ನು ಹಾಕ್ಕೊಂಡು ನೆಲವನ್ನು ಒರೆಸೋದ್ರಿಂದ ಮನೆಯಲ್ಲಿ ಎಂತಹದ್ದೇ ಅಗೋಚರ ಶಕ್ತಿಗಳಿತ್ತು, ದುಷ್ಟಶಕ್ತಿಗಳಿತ್ತು, ದಾರಿದ್ರ್ಯ ಇತ್ತು ಅಂದ್ರೂ ಕೂಡ ಮನೆಯಿಂದ ಸಂಪೂರ್ಣ ಹೊರಗಡೆ ಹೋಗುತ್ತೆ. ಆದರೆ ನೆಲ ಒರೆಸುವಂಥ ಸಂದರ್ಭದಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ ಏನಪ್ಪ ಅಂದರೆ, ನೆಲ ಒರೆಸಿದ ನೀರನ್ನು, ಈ ರೀತಿಯಾಗಿ ನೆಲ ಒರೆಸಿದ ನೀರನ್ನು ಯಾವುದೇ ಕಾರಣಕ್ಕೂ ಮನೆಯ ಒಳಗಡೆನೆ ಚೆಲ್ಲೋದಿಕ್ಕೆ ಹೋಗಬೇಡಿ, ಮನೆಯಿಂದ ಹೊರಗಡೆ ಚೆಲ್ಲಿ. ಯಾಕಂದರೆ ಮನೆಯ ಒಳಗಡೆನೆ ನಾವು ವಾಶ್ರೂಮ್ ಒಳಗಡೆ ಚೆಲ್ತೀವಿ, ಈ ರೀತಿ ಎಲ್ಲ ಮಾಡ್ತಾ ಇರ್ತೀವಿ. ಈ ರೀತಿ ಮಾಡಿದ್ವಿ ಅಂದರೆ ಅಲ್ಲೇ ಆ ಕೆಟ್ಟ ಶಕ್ತಿಗಳು ಉಳಿದುಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಮನೆಯಿಂದ ಹೊರಗಡೆ ತೆಗೆದುಕೊಂಡು ಹೋಗಿ ನಾವು ಚೆಲ್ಲಿದ್ವಿ ಅಂದರೆ ಮನೆಯಲ್ಲಿರುವಂತಹ ನೆಗೆಟಿವಿಟಿ ಮನೆಯಿಂದ ಹೊರಗಡೆ ಹೋಗುತ್ತೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗುತ್ತೆ. ಅನಂತರವಾಗಿ ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ. ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಒಳ್ಳೆ ಶುಭ್ರವಾದ ಬಟ್ಟೆಗಳನ್ನು ಧರಿಸ್ಕೊಳ್ಳಿ. ಈ ದಿನ ಪೌರ್ಣಮಿ ಇರೋದ್ರಿಂದ ಕಪ್ಪು ಬಣ್ಣದ ವಸ್ತ್ರ, ಕಂದು ಬಣ್ಣದ ವಸ್ತ್ರ, ಕಾಫಿ ಬಣ್ಣದ ವಸ್ತ್ರ, ಈ ರೀತಿ ಗ್ರೇ ಕಲರ್ ಈ ಥರದ ಬಟ್ಟೆಗಳನ್ನು ಧರಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಮಂಗಳಕರವಾದಂತಹ ಬಣ್ಣದ ಬಟ್ಟೆಗಳು, ಹಸಿರು, ಕೆಂಪು, ಬಿಳಿ ಬಣ್ಣ ಈ ಥರದ ಬಟ್ಟೆಗಳನ್ನು ನೀವು ಧರಿಸ್ಕೊಳ್ಬಹುದು ಸ್ನೇಹಿತರೆ. ಬಿಳಿ ವಸ್ತ್ರವನ್ನು ಕೂಡ ಈ ದಿನ ಧರಿಸಿದ್ರೆ ಒಳ್ಳೆಯದೇ ಸ್ನೇಹಿತರೆ. ಈ ರೀತಿ ವಸ್ತ್ರಗಳನ್ನು ಧರಿಸ್ಕೊಂಡು ಅಲಂಕೃತರಾಗಿ, ಅಂದರೆ ಅರಿಶಿಣ ಕುಂಕುಮದ ಬೊಟ್ಟುಗಳನ್ನು ನೀವು ಕೂಡ ಇಟ್ಕೊಳ್ಳಿ. ಹೂಗಳನ್ನು ಮುಡ್ಕೊಂಡು ತಲೆಯನ್ನೆಲ್ಲ ಶುಭ್ರವಾಗಿ ಬಾಚ್ಕೊಂಡು ಅನಂತರವಾಗಿ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡ್ಕೊಳ್ಳಿ. ಇವತ್ತು ನೀವು ಮಾಡ್ತಾ ಇರುವಂಥ ಪರಿಹಾರ ನಿಮ್ಮ ಹಣಕಾಸಿನ ಸಮಸ್ಯೆಗಳನ್ನು ನಿರ್ಮೂಲ ಮಾಡಿಕೊಂಡು ಅದೃಷ್ಟವನ್ನು ತಂದುಕೊಳ್ಳೋದಕ್ಕೆ ಆಗಿರೋದ್ರಿಂದ ನೀವು ಈ ಪ್ರಕಾರದಲ್ಲಿ ಮಾಡಿದ್ರಿ ಅಂದರೆ ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಲಕ್ಷ್ಮಿ ಮನೆಯಲ್ಲಿ ಗೃಹಿಣಿ ಏನಿರ್ತಾಳೆ, ಹೆಣ್ಮಕ್ಳು ಲಕ್ಷ್ಮಿಯ ಸ್ವರೂಪ ಅಂತೀವಿ. ಹಾಗಾಗಿ ಈ ದಿನ ಈ ಪ್ರಕಾರದಲ್ಲಿ ನೀವು ನಡೆದುಕೊಳ್ಬೇಕಾಗುತ್ತೆ. ಅಂದರೆ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಒಂದು ಶುಭ್ರವಾದ ವಸ್ತ್ರವನ್ನು ಧರಿಸ್ಕೊಂಡು ಬೊಟ್ಟಿಟ್ಕೊಂಡು ತಲೆಯನ್ನು ಬಾಚ್ಕೊಂಡು ನೀವು ಅನಂತರವಾಗಿ ಲಕ್ಷ್ಮಿಯನ್ನು ಆರಾಧನೆ ಮಾಡಬೇಕಾಗತ್ತೆ. ಮನೆಯಲ್ಲಿರುವಂಥ ಲಕ್ಷ್ಮೀ ದೇವಿಯ ಫೋಟೋವನ್ನು ಪ್ರತ್ಯೇಕವಾಗಿ ಸ್ವಚ್ಛಗೊಳಿಸ್ಕೊಳ್ಳಿ. ಮನೆಯಲ್ಲಿರುವ ದೇವನ ದೇವತೆಗಳಿಗೂ ಕೂಡ ಈ ದಿನ ಪೂಜೆ ಮಾಡಿದ್ರೆ ಒಳಿತು. ಮನೆ ದೇವರನ್ನ ಪೂಜಿಸುವಂಥದ್ದು, ಇಷ್ಟದೈವವನ್ನು ಪೂಜಿಸುವಂಥದ್ದು, ಕುಲದೈವವನ್ನು ಪೂಜಿಸುವಂಥದ್ದು ತುಂಬಾ ಒಳಿತನ್ನು ನಿಮಗೆ ತಂದು ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಮನೆಯಲ್ಲಿರುವಂಥ ಫೋಟೋಗಳನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಲಕ್ಷ್ಮೀ ದೇವಿಯ ಫೋಟೋಕ್ಕೆ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟುಗಳನ್ನು ಹಿಡಿ ಅನಂತರವಾಗಿ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥ ಕೆಂಪು ವರ್ಣದ ಹೂಗಳನ್ನು ನೀವು ಮುಡಿಸ್ಬೇಕಾಗುತ್ತೆ. ತಾಯಿಗೆ ಕೆಂಪು ವರ್ಣದ ಹೂಗಳಂದರೆ ತುಂಬಾ ಇಷ್ಟ. ಹಾಗಾಗಿ ಕೆಂಪು ವರ್ಣದ ಹೂಗಳನ್ನು ಮತ್ತು ಸುಗಂಧ ಭರಿತ ಹೂಗಳನ್ನು ನೀವು ಮುಡಿಸಿದ್ರೆ ಒಳ್ಳೆಯದು. ನೀವು ದೇವರ ವಿಷಯದಲ್ಲಿ ನೀವು ಒಂದೊಂದು ಪುಷ್ಪಗಳನ್ನು ಏನೋ ಒಂದು ಇಡಬೇಕಲ್ಲ ಅಂತ ಇಡಬೇಡಿ ಸ್ನೇಹಿತರೆ. ಒಂದು ಪುಷ್ಪವನ್ನು ಇಟ್ಟರು ಕೂಡ ದೇವರು ಒಲಿಯುತ್ತೆ ನಿಜ. ಆದರೆ ಲಕ್ಷ್ಮೀದೇವಿ ಅಲಂಕಾರ ಪ್ರಿಯಳು. ಲಕ್ಷ್ಮೀ ದೇವಿಗೆ ಎಷ್ಟು ಚೆನ್ನಾಗಿ ನೀವು ಹೂವನ್ನು ಹಾಕಿ ಅಲಂಕಾರ ಮಾಡ್ತೀರೋ ಅಷ್ಟು ಆ ತಾಯಿ ಒಲಿದು ಬರ್ತಾಳೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ತಾಯಿಗೆ ಸ್ವಲ್ಪ ಚೆನ್ನಾಗಿ ಹೂವಿನಿಂದ ಅಲಂಕಾರ ಮಾಡಿ ತಾಯಿಗೆ ಪ್ರತ್ಯೇಕವಾಗಿ ದೀಪಾರಾಧನೆಯನ್ನು ಮಾಡಿ ಸ್ನೇಹಿತರೆ. ಪ್ರತ್ಯೇಕವಾದ ದೀಪಾರಾಧನೆ ಅಂದರೆ ಅಮ್ಮನವರಿಗೆ ಈ ದಿನ ತುಪ್ಪದ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಹಣಕಾಸಿನ ದಾರಿದ್ರ್ಯವನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂತಂದರೆ ಆ ಒಂದು ದೀಪದಲ್ಲಿ 2 ಏಲಕ್ಕಿ, 2 ಲವಂಗವನ್ನು ಹಾಕಿ ದೀಪಾರಾಧನೆಯನ್ನು ಮಾಡಿ. ಹಣಕಾಸಿಗಿರುವಂಥ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಅದೃಷ್ಟ ಒಲಿದು ಬರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಅಮ್ಮನವರಿಗೆ ದೀಪಾರಾಧನೆಯನ್ನು ಮಾಡಿ. ಜೋಡಿ ದೀಪಗಳನ್ನು ಇಟ್ಟು ನೀವು ದೀಪಾರಾಧನೆ ಮಾಡ್ಕೊಳ್ಬೋದು, ಅಥವಾ ಒಂದು ದೀಪವನ್ನು ನೀವು ಇಟ್ಟು, ಒಂದು ಮಣ್ಣಿನ ದೀಪವನ್ನು ಅಮ್ಮನವರಿಗೆ ಅಂತಲೇ ಸೀಮಿತವಾಗಿ ಇಟ್ಟು, ಒಂದು ವಿಳೆದೆಲೆಯ ಮೇಲೆ ಸ್ವಲ್ಪ ಅರಿಶಿಣ ಕುಂಕುಮ ಬೊಟ್ಟುಗಳನ್ನು ಇಟ್ಟು, ಅಥವಾ ಒಂದು ಅಷ್ಟದಳ ಪದ್ಮ, ಒಂದು ಸ್ವಸ್ತಿ ಚಿತ್ರವನ್ನಾಗಲಿ ಬಿಡಿಸಿ ಅದ್ರ ಮೇಲೆ ಸ್ವಲ್ಪ ಅಕ್ಷತೆ ಹಾಕಿ ಆ ದೀಪವನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿ 2 ಬತ್ತಿಗಳನ್ನು ಹಾಕಿ ಈ ಒಂದು 2 ಏಲಕ್ಕಿ 2 ಲವಂಗವನ್ನು ಹಾಕಿ ದೀಪಾರಾಧನೆಯನ್ನು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ನೀವು ಆಶ್ಚರ್ಯ ಪಡ್ತೀರ. ಅಷ್ಟರ ಮಟ್ಟಕ್ಕೆ ನಿಮ್ಮ ಮನೆಯಲ್ಲಿ ಒಂದು ಪಾಸಿಟಿವಿಟಿ ಬರುತ್ತೆ, ಹಣಕಾಸು ವೃದ್ಧಿ ಆಗ್ತಾ ಹೋಗುತ್ತೆ.
ನಿಮ್ಮಲ್ಲಿ ಇದುವರೆಗೂ ಇದ್ದಂಥ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಯಾವುದಾದ್ರೂ ಒಂದು ಮೂಲಗಳಿಂದ ಹಣ ಬರ್ತಾ ಹೋಗುತ್ತೆ. ಅದೃಷ್ಟವಂತರಾಗ್ತೀರ ಸ್ನೇಹಿತರೆ. ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡಿಕೊಂಡು ಈ ದಿನ ಅಮ್ಮನವರಿಗೆ ಒಂದು ಹಸಿ ಹಾಲಾಗಲಿ, ಹಸುವಿನ ಹಾಲು, ಬೆಲ್ಲದ ತುಂಡಾಗಲಿ, ಸಿಹಿಯಾಗಿ ಏನಾದರೂ ಸರಿ, ಅಥವಾ ಬಾಳೆಹಣ್ಣನ್ನಾಗಲಿ ಸ್ನೇಹಿತರೆ ನೀವು ನೈವೇದ್ಯವಾಗಿ ಸಮರ್ಪಣೆ ಮಾಡಿ. ಹಾಗೆ ಸ್ನೇಹಿತರೆ, ನಾನು ತಿಳಿಸ್ಕೊಡುವಂಥ ಈ ಒಂದು ಪರಿಹಾರವನ್ನು ಕೂಡ ಮಾಡ್ಕೊಳ್ಳಿ. ಒಂದು ಶುಭ್ರವಾದಂಥ ಒಂದು ವಿಳೆದೆಲೆ ಒಂದು ತೆಗೆದುಕೊಳ್ಳಿ. ಎಲ್ಲೂ ವಿಳೆದೆಲೆ ಹರಿದೋಗಿರಬಾರ್ದು. ಆ ರೀತಿಯಾದಂಥ ವಿಳೆದೆಲೆಯನ್ನು ತೆಗೆದುಕೊಂಡು ಆ ವಿಳೆದೆಲೆಗೆ ಸ್ನೇಹಿತರೆ ಈ ಒಂದು ಬೀಜಾಕ್ಷರವನ್ನು ಬರಿಬೇಕು. ಲಕ್ಷ್ಮಿಯನ್ನು ನಾವು ವಶಪಡಿಸ್ಕೊಳ್ಳೋದಕ್ಕೆ ಮಾಡಿಕೊಳ್ಳುವಂಥ ಒಂದು ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಈ ಒಂದು ಬೀಜಾಕ್ಷರ ಏನಂತಂದರೆ, ಒಂದು ವಿಳೆದೆಲೆಗೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಅತ್ತರಂತ ಸಿಗುತ್ತೆ ಸ್ನೇಹಿತರೆ ನಿಮಗೆ. ಅತ್ತರಂತ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಅತ್ತರ ಅಂತ ಸುಗಂಧ ದ್ರವ್ಯವನ್ನು ತೆಗೆದುಕೊಂಡು ಅದರಲ್ಲಿ ಮಿಶ್ರಣ ಮಾಡ್ಕೊಳ್ಳಿ. ಮಿಶ್ರಣ ಮಾಡಿಕೊಂಡು ಅರಿಶಿಣದಲ್ಲಿ ಅದರಲ್ಲಿ ನೀವು ಶ್ರೀಂ ಎಂಬ ಬೀಜಾಕ್ಷರವನ್ನು ಬರಿಬೇಕು. ಶ್ರೀಂ ಅಂದರೆ ಮಹಾಲಕ್ಷ್ಮಿಯ ಬೀಜಾಕ್ಷರ, ಲಕ್ಷ್ಮಿ ಆವಾಹನೆ ಮಾಡ್ಕೊಳ್ಳುವಂಥ ಬೀಜಾಕ್ಷರ. ಈ ಶ್ರೀಂ ಬೀಜಾಕ್ಷರವನ್ನು ಬರೆದು ಅದರಲ್ಲಿ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಆ ವಿಳೆದೆಲೆಯನ್ನು ಒಂದು ಫೋಲ್ಡ್ ಮಾಡಿ, ನೀವು ಒಂದು ಸ್ವಲ್ಪ ಫೋಲ್ಡ್ ಮಾಡಿ ಒಂದು ಅರಿಶಿಣದ ದಾರದಲ್ಲಿ ನೀವು ಕಟ್ಟಿದ ನಂತರ ಆ ತಾಯಿಯ ಫೋಟೋ ಮುಂದೆ ಸುಮಾರು ಹಾಗೇನೆ ಒಂದು ಗಂಟೆನಾದರೂ ಬಿಟ್ಟು ಆನಂತರವಾಗಿ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ತೋರಣದಲ್ಲಿ ನೀವು ಇದನ್ನು ಕಟ್ಟಬೇಡಿ ಸ್ನೇಹಿತರೆ. ತೋರಣದ ರೀತಿಯಲ್ಲಿ ಕಟ್ಟಬೇಡಿ. ಈ ರೀತಿ ಮಾಡೋದ್ರಿಂದ ಲಕ್ಷ್ಮಿ ನಿಮ್ಮ ಮನೆಗೆ ಒಲಿದು ಬರ್ತಾಳೆ. ಲಕ್ಷ್ಮಿ ಸ್ಥಿರಕಾಲ ನಿಮ್ಮ ಮನೆಯಲ್ಲಿರ್ತಾಳೆ. ಮನೆಯ ಮುಖ್ಯ ದ್ವಾರ ಲಕ್ಷ್ಮೀ ಸ್ವರೂಪ ಅಂತಲೇ ಹೇಳ್ತೀವಿ. ಮನೆಗೆ ಒಳಿತು ಕೆಡುಕು ಎಲ್ಲವೂ ಮುಖ್ಯ ದ್ವಾರದ ಮುಖಾಂತರವೇ ಬರಬೇಕಾಗುತ್ತೆ. ಲಕ್ಷ್ಮಿ ಅನುಗ್ರಹ ಕೂಡ ಮುಖ್ಯ ದ್ವಾರ ಮುಖಾಂತರವಾಗಿ ಬರಬೇಕಾಗುತ್ತೆ. ಹಾಗಾಗಿ ಈ ಪ್ರಕಾರದಲ್ಲಿ ಒಂದು ಬೀಜಾಕ್ಷರವನ್ನು ಬರೆದು ನೀವು ಮನೆಯ ಮುಖ್ಯ ದ್ವಾರಕ್ಕೆ ನೀವು ಕಟ್ಟಿದ್ರಿ ಅಂದರೆ ಖಂಡಿತ ಲಕ್ಷ್ಮಿ ಅನುಗ್ರಹ ಆಗುತ್ತೆ. ನೀವು ಹಣ ಇಡುವಂಥ ಜಾಗದಲ್ಲೂ ಕೂಡ ಈ ವಿಳೆದೆಲೆಯನ್ನು ಈ ಪ್ರಕಾರದಲ್ಲಿ ಕಟ್ಟಿಟ್ರಿ ಅಂದರೆ ಖಂಡಿತ ಅಲ್ಲೂ ಕೂಡ ನಿಮಗೆ ಹಣ ವೃದ್ಧಿ ಆಗುತ್ತೆ. ವ್ಯಾಪಾರ ಸ್ಥಳಗಳಲ್ಲೂ ಕೂಡ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ರೀತಿ ಮಾಡ್ಕೊಂಡು ನೋಡಿ, ಖಂಡಿತ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸ್ಥಿರಕಾಲ ನೆಲೆಯೂರ್ತಾಳೆ. ಅದೃಷ್ಟವಂತರಾಗ್ತೀರಾ. ಕೋಟಿ ಕೋಟಿ ಹಣ ಸಂಪಾದನೆ ಮಾಡುವಂಥ ಯೋಗ ನಿಮ್ಮದಾಗುತ್ತೆ. ಮನೆಯಲ್ಲಿ ಯಾವತ್ತೂ ಕೂಡ ದಾರಿದ್ರ್ಯ ದೇವತೆ ನಿಲ್ಲೋದಿಲ್ಲ, ಲಕ್ಷ್ಮೀ ದೇವಿ ನಿಲ್ತಾಳೆ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಇದನ್ನು ನೀವು ಪ್ರತಿ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಬದಲಾಯಿಸ್ಬೋದು. ಈ ಪ್ರಕಾರದಲ್ಲೇ ಮಾಡ್ಕೊಂಡು ಬನ್ನಿ. ವಿಪರೀತ ದಾರಿದ್ರ್ಯ ಉಂಟಾಗಿದೆ, ಕಷ್ಟಗಳ ಮೇಲೆ ಕಷ್ಟಗಳಿದೆ, ನೆಮ್ಮದಿ ಇಲ್ಲ ಮನೆಯಲ್ಲಿ, ಸುಖ ಶಾಂತಿ ಸಮೃದ್ಧಿ ಇಲ್ಲ, ಏನೇ ದುಡಿದ್ರೂ ಕೈಯಲ್ಲಿ ನಿಲ್ಲಲ್ಲ ಅಂದರೆ ಈ ಒಂದು ಪರಿಹಾರ ನಿಮ್ಮ ಅದೃಷ್ಟವನ್ನು ಬದಲಾಯಿಸುತ್ತೆ, ಹಣವನ್ನು ವೃದ್ಧಿಸುತ್ತೆ, ಕಷ್ಟಗಳನ್ನು ದೂರ ಮಾಡಿ ಎಲ್ಲವನ್ನ ಒಳಿತು ಮಾಡುತ್ತೆ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ. ಧನ್ಯವಾದಗಳು.